ಪ್ರಿಯ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್. ಆತ್ಮೀಯರೇ, ಇತ್ತೀಚೆಗೆ ಮಳೆ ಬಹಳಷ್ಟು ಕೈ ಕೊಡುತ್ತಿದೆ. ಸರಿಯಾದ ಸಮಯಕ್ಕೆ ಮಳೆ ಬಂದಿಲ್ಲ. ಇದರ ಜೊತೆಗೆ ಕಾಡು ಪ್ರಾಣಿಗಳ ಹಾವಳಿ ತುಂಬ ಹೆಚ್ಚಾಗಿದೆ. ಅರಣ್ಯ ಇಲಾಖೆ ಇರ್ಬೋದು, ಸಂಬಂಧಪಟ್ಟಂಥ ಇಲಾಖೆಗಳಿರ್ಬೋದು, ರೈತರ ಜಮೀನಿಗೆ ಸಂಬಂಧಪಟ್ಟಂತೆ, ಅದರಲ್ಲಿ ವಿಶೇಷವಾಗಿ ಅವರು ಕಷ್ಟಪಟ್ಟು ಬೆಳೆದಂಥ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದು ಯೋಜನೆಯನ್ನು ರೂಪಿಸಿಕೊಂಡಿಲ್ಲ. ಹಾಗಾಗಿ ಇತ್ತೀಚೆಗೆ ಕಾಡು ಪ್ರಾಣಿಗಳ ಹಾವಳಿ, ವಿಶೇಷವಾಗಿ ಆನೆಗಳ ದಾಳಿ ಹೆಚ್ಚಾಗಿರೋದ್ರಿಂದ ರೈತ ಕಷ್ಟಪಟ್ಟು ಬೆಳೆದ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗುತ್ತಿವೆ. ಮತ್ತೊಂದು ಕಡೆ ಚಿರತೆ ದಾಳಿಯು ಸಹ ಅತಿ ಹೆಚ್ಚಾಗಿ ಕಂಡುಬರುತ್ತಿದೆ. ಕಾಡಾನೆಗಳಂತೂ ಪ್ರತಿನಿತ್ಯವೂ ಎಲ್ಲೆಲ್ಲಿ ನೀರು ಸಿಗುವುದೋ, ಎಲ್ಲೆಲ್ಲಿ ಮೇವು ಸಿಗುವುದೋ, ರೈತ ಎಲ್ಲೆಲ್ಲಿ ಸಮೃದ್ಧವಾಗಿ ಬೆಳೆದಿದ್ದಾನೋ ಆ ಕಡೆ ತುಂಬ ದಾಳಿ ಇಟ್ಟು ಹಲವಾರು ಬೆಳೆಗಳನ್ನು ನಾಶಪಡಿಸುವುದರ ಜೊತೆಗೆ, ತಿನ್ನುವುದರ ಜೊತೆಗೆ ಕೃಷಿ ಪರಿಕರಗಳನ್ನು ಹಾಗೂ ಪಂಪ್ಸೆಟ್ಗಳನ್ನು ಸಹ ಹಾಳು ಮಾಡುತ್ತಿವೆ. ಅದೇ ರೀತಿ ನಿನ್ನೆ ರಾತ್ರಿ ರಾಮನಗರ ಜಿಲ್ಲೆ ಮತ್ತು ತಾಲೂಕಿನ ಕೈಲಾಂಚ ಹೋಬಳಿಯ ಕವಣಾಪುರ ಗ್ರಾಮದ ಶಿವರಾಜು ಎಂಬುವರ ತೋಟಕ್ಕೂ ಸಹ ಕಾಡಾನೆಗಳು ನುಗ್ಗಿವೆ. 40ಕ್ಕೂ ಹೆಚ್ಚು ತೆಂಗಿನ ಮರಗಳನ್ನು ನಾಶಪಡಿಸಿವೆ. ಈಗ ತಾನೇ ಫಸಲು ಕೊಡಲು ಆರಂಭ ಮಾಡಿದಂತಹ ಹಲವಾರು ತೆಂಗಿನ ಮರಗಳು, ಪಕ್ಕದಲ್ಲಿದ್ದಂತಹ ಮಾವಿನ ಮರಗಳನ್ನು ಸಹ ಅವು ಹಾಳುಗೆಡವಿವೆ. ಯಾವಾಗ ಕಾಡಿನಲ್ಲಿ ಪ್ರಾಣಿಗಳಿಗೆ ಬೇಕಾದಂತಹ ಮೇವು ಮತ್ತು ನೀರು ಸಿಗಲಿಲ್ಲವೋ ಆ ಸಂದರ್ಭದಲ್ಲಿ ಕಾಡಿನಿಂದ ನಾಡಿಗೆ, ವಿಶೇಷವಾಗಿ ರೈತರ ಜಮೀನುಗಳಿಗೆ ಕಾಡಾನೆಗಳು ದಾಳಿ ಇಡುತ್ತಿವೆ. 40ಕ್ಕೂ ಹೆಚ್ಚು ತೆಂಗಿನ ಮರಗಳು ಅಂದರೆ ಕನಿಷ್ಠ 7 ವರ್ಷಗಳು ಕಷ್ಟಪಟ್ಟು ಬೆಳೆಸಿದಂತಹ, ಅದಕ್ಕಿಂತ ಹೆಚ್ಚಿನ ವಯಸ್ಸಾದಂತಹ ಮರಗಳು, ಈಗಾಗಲೇ ಫಲ ಕೊಡುತ್ತಿರುವಂತಹ ಮರಗಳನ್ನು ಮತ್ತೆ ನೆಟ್ಟು ಬೆಳೆಸುವುದು ಎಷ್ಟು ಕಷ್ಟ ಎಂಬುದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅರಣ್ಯ ಇಲಾಖೆ ಶೀಘ್ರವಾಗಿ ಎಚ್ಚೆತ್ತುಕೊಂಡು ನಷ್ಟವಾದಂತಹ ರೈತನಿಗೆ ಪರಿಹಾರವನ್ನು ಕೊಡುವುದರ ಮೂಲಕ ಪರಿಹಾರವೇ ಸೂಕ್ತ ಎಂಬುದನ್ನು ತಡೆಗಟ್ಟಬೇಕಾದರೆ ಕಾಡಾನೆಗಳನ್ನು ಶಾಶ್ವತವಾಗಿ ಕಾಡಿಗೆ ಅಟ್ಟಿ ಕಾಡಿನಿಂದ ನಾಡಿಗೆ ಬರದಂತೆ ಎಚ್ಚರ ವಹಿಸಬೇಕಾದಂತಹ ಅರಣ್ಯ ಇಲಾಖೆ ಶೀಘ್ರವಾಗಿ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಸ್ಥಳೀಯ ಆಡಳಿತ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟಂಥ ಅರಣ್ಯ ಇಲಾಖೆ ಹಾಗೂ ಮತ್ತಿತರ ಇಲಾಖೆಗಳು ಒಗ್ಗೂಡಿ ಕೆಲಸವನ್ನು ಮಾಡಿದರೆ ಮಾತ್ರ ಈ ಕೆಲಸ ಸಾಧ್ಯ ಆಗುತ್ತದೆ. ಆ ಹಿನ್ನೆಲೆಯಲ್ಲಿ ರೈತರಿಗೆ ಅನ್ಯಾಯವಾಗದಂತೆ, ರೈತನ ಪ್ರಾಣ ಹಾನಿಯಾಗದಂತೆ, ರೈತನ ಬೆಳೆ ಹಾನಿಯಾಗದಂತೆ ಆದಷ್ಟು ಬೇಗ ಎಚ್ಚೆತ್ತುಕೊಳ್ಬೇಕು ಅಂತೇಳಿ ರೈತರ ಆಗ್ರಹವಾಗಿದೆ.
ರಾಮನಗರ ತಾಲೂಕು ಕೈಲಂಚ ಹೋಬಳಿ ಕವಣಾಪುರ ಗ್ರಾಮ, ಸರ್ವೆ ನಂಬರ್ 122/1, ಶಿವರಾಜು ಎಂಬುವರ ಜಮೀನಿನಲ್ಲಿ 35ರಿಂದ 40 ತೆಂಗಿನ ಸಸಿಗಳನ್ನ ಕಾಡಾನೆಗಳು ತೆಂಗಿನ ಸಸಿಗಳನ್ನೆಲ್ಲ ಹಾಳು ಮಾಡಿ ನೀರಿನ ಆಸೆಗೆ ಬೋರ್ವೆಲ್ನೇ ಜಗ್ಗಿಸಿ ಮೋಟ್ರ್ ಪಂಪು ಎಲ್ಲ ಒಳಗಡೆ ಕಳ್ಕೊಂಡು ಬಿದ್ದೋಗಿದೆ. ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆಯವರು ರೈತರಿಗೆ ಪರಿಹಾರ ಘೋಷಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಮನವಿ ಮಾಡ್ಕೊಳ್ತಾ ಇದ್ದೀವಿ.